ಇವತ್ತು ವಿಧಾನಸಭೆಯಲ್ಲಿ ವಕ್ಫ್ ಜಟಾಪಟಿ ನಡೆಯುತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಅವಕಾಶ ಕೊಟ್ಟರು ಅಷ್ಟೇ, ಅವಕಾಶ ಕೊಡಲಿಲ್ಲ ಅಂದ್ರೂ ಅಷ್ಟೇ, ಒಟ್ಟಿನಲ್ಲಿ ಮಾತಿನ ಯುದ್ಧ ಅಂತೂ ನಡೆಯುತ್ತೆ ಇವತ್ತು. ಪ್ರಮುಖವಾಗಿ ನಿಲುವಳಿ ಪ್ರಸ್ತಾಪವನ್ನು ಮಾಡೋದಕ್ಕೆ ಬಿಜೆಪಿ ನಾಯಕರು ಮುಂದಾಗಿದ್ದಾರೆ, ಅದಕ್ಕೆ ಅವಕಾಶ ಕೊಡಬೇಕು ಅಂಥೇಳಿ. ಸೊ ಈಗ ಬಿಜೆಪಿ ಕಡೆಯಿಂದ ವಕ್ಫ್ ಹೋರಾಟದ ವಿಚಾರವಾಗಿ ಅಥವಾ ಏನೇನು ಸಮಸ್ಯೆ ಇದೆ, ವಕ್ಫ್ ಕಾನೂನು ಏನು ಹೇಳುತ್ತೆ ಅದರ ಬಗ್ಗೆ ಪ್ರಸ್ತಾಪ ಮಾಡಲಾಗತ್ತೆ. ಆ ಪ್ರಸ್ತಾಪಕ್ಕೆ ಸರಿಯಾದ ರೀತಿಯಲ್ಲಿ ತಿರುಗೇಟನ್ನು ಕೊಡೋದಕ್ಕೆ ಕಾಂಗ್ರೆಸ್ ನಾಯಕರು ಕೂಡ ಮುಂದಾಗಿದ್ದಾರೆ. ಸೊ ಆಡಳಿತ ಪ್ರತಿಪಕ್ಷಗಳ ನಡುವೆ ಜಟಾಪಟಿ ನಡೆಯುತ್ತೆ. ವಕ್ಫ್ ಸಂಬಂಧ ನಿಲುವಳಿ ಸೂಚನೆಯನ್ನ ಬಿಜೆಪಿ ನಾಯಕರು ಕೊಡ್ತಾರೆ. ಸೊ ಚರ್ಚೆಗೆ ಅವಕಾಶ ಕೊಟ್ಟರೆ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಆಡಳಿತಾರೂಢ ಕಾಂಗ್ರೆಸ್ ವಿರುದ್ಧ ಕೂಡ ವಾಗ್ದಾಳಿಯನ್ನ ಮಾಡ್ತಾರೆ. ಆದರೆ ಕಾಂಗ್ರೆಸ್ ನಾಯಕರು ಕೂಡ ಅಸ್ತ್ರಕ್ಕೆ ಪ್ರತ್ಯಸ್ತ್ರವನ್ನು ಕೂಡ ಈಗಾಗಲೇ ರೆಡಿ ಮಾಡಿಕೊಂಡಿದ್ದಾರೆ. ಸೊ ಹಂಗಾಗಿ ಏನ್ ಮಾಡಬೇಕು? ಒಂದು ವೇಳೆ ಈಗ ವಕ್ಫ್ ದಿಂದಾಗಿ ಅಂದ್ರೆ ವಕ್ಫ್ ಹೋರಾಟದಲ್ಲಿ ಬಿಜೆಪಿ ಅಂತೂ ಹೋರಾಟ ಮಾಡುತ್ತೆ, ಅಂದ್ರೆ ಈ ವಿಧಾನಸಭೆಯಲ್ಲಿ. ಸೊ ವಿಧಾನಸಭೆಯಲ್ಲಿ ಈ ರೀತಿಯ ಚರ್ಚೆಗೆ ಅವಕಾಶ ಕೊಟ್ಟಾದ ನಂತರ ಅದು ಸುಗಮವಾಗಿ ಚರ್ಚೆಗೆ ಅವಕಾಶ ಕೊಡಬೇಕು. ಇವರು ಗಲಾಟೆ ಮಾಡೋದು, ಅವ್ರು ಗಲಾಟೆ ಮಾಡೋದು, ಮಧ್ಯದಲ್ಲಿ ಕೇಳೋರಿಗೆ ಅದು ಸಮಸ್ಯೆ ಆಗಬಾರ್ದು. ಏನೇ ಇದ್ರೂ ಕೂಡ ಅಲ್ಲಿ ಸರ್ಕಾರ ಅವಕಾಶವನ್ನು ಮಾಡಿಕೊಡ್ಬೇಕಾಗತ್ತೆ. ಅದು ತಿರುಗೇಟನ್ನು ಕೊಡೋದು ಆಮೇಲೆ ಇರುತ್ತೆ. ಈಗ ವಕ್ಫ್ ಅಂತ ಬಂದಾಗ ಆರಂಭದಲ್ಲಿ ಬಿಜೆಪಿಯ ಅಧಿಕಾರದ ಅವಧಿಯಲ್ಲಿ ನೋಟಿಸ್ ಕೊಡಲಾಗಿದೆ ಅಂತ ಹೇಳಲಾಗ್ತಾ ಇದೆ, ಗೊತ್ತಿಲ್ಲ. ಸೊ ಆಗಿನ ಕಾಲದಲ್ಲಿ ಅಂದ್ರೆ ಬಿಜೆಪಿ ಅಧಿಕಾರದ ಅವಧಿಯಲ್ಲಿ ಯಾವ ರೀತಿಯಾಗಿ ನೋಟಿಸ್ ಹೋಗಿದೆಯಲ್ಲ ಅದನ್ನ ದಾಖಲೆ ಸಮೇತ ಈಗ ಕಾಂಗ್ರೆಸ್ ನಾಯಕರು ಕೊಡೋದಕ್ಕೆ ಮುಂದಾಗಿದ್ದಾರೆ. ಸೊ ಇಲ್ಲಿ ಎರಡು ಸರ್ಕಾರ ಎರಡು ಪಕ್ಷಕ್ಕೂ ಕೂಡ ಮುಜುಗರ ಆಗುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಬಿಜೆಪಿ ವಕ್ಫ್ ಬಗ್ಗೆ ಮಾಹಿತಿಯನ್ನು ಕೊಡೋದಾದ್ರೆ ನಿಮ್ಮ ಅಧಿಕಾರದಲ್ಲಿ ಏನ್ ಏನಾಗಿತ್ತು ಅಂತೇಳಿ ಕಾಂಗ್ರೆಸ್ ಕಡೆಯಿಂದಲೂ ಕೂಡ ಈ ರೀತಿಯ ಪ್ರತ್ಯಸ್ತ್ರ ಅಂತೂ ಇರುತ್ತೆ. ಬಟ್ ಇಲ್ಲಿ ಮುಜುಗರಕ್ಕೆ ಒಳಗಾಗಿರೋದು ಯಾರು, ಒಳಗಾಗೋದು ಯಾರು ಅನ್ನುವಂಥ ಪ್ರಶ್ನೆ ಇದೆ. ನೋಡಬೇಕು ಇದನ್ನು ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡುತ್ತೆ ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.